ಸೀನಿಯರ್ಸ್ ಮಾತಾಡಿದ್ಯಲ್ಲ, ಎರಡೇ ನಿಮಿಷ ಕೊಡ್ತೇನೆ.
ಅಧ್ಯಕ್ಷರೇ, ನನಗೆ ಮಾತನಾಡಲಿಕ್ಕೆ ಅವಕಾಶ ಕೊಟ್ಟಿದ್ದಕ್ಕೆ ತಮಗೆ ಧನ್ಯವಾದಗಳು.
ಆಯ್ತಾಯ್ತು.
ಇವತ್ತು ನಮ್ಮ ತಾಲೂಕಿನ ರೈತರು ಬೀದಿ ಬೀದಿನಲ್ಲಿ ಇವತ್ತು ಹೋರಾಟವನ್ನು ಮಾಡ್ತಾ ಇದ್ದಾರೆ.
ಯಾವ ಶಾಲೆ, ಯಾವ ಸ್ಕೂಲ್ನವರು? ಡೆಪ್ಯೂಟಿ ಅವರು ಎಲ್ಲಿದ್ದಾರೆ?
ಮಾನ್ಯ ಅಧ್ಯಕ್ಷರೇ,
ಕೋಆಪರೇಟಿವ್ ಸೆಕ್ರೆಟರಿ ಬಂದಿದ್ದಾರೆ ಸರ್, ಮಾತಾಡ್ತಾ ಇದ್ದಾರೆ.
ಅದ ನಂತರ ಬರ್ತೇನೆ, ಅದ ನಂತರ ಬರಲಿ.
ನಮ್ಮ ಆನೇಕಲ್ ತಾಲೂಕಿನಲ್ಲಿ ಈಗಾಗಲೇ ಸುಮಾರು ಐದರಿಂದ ಆರು ಕೈಗಾರಿಕಾ ಪ್ರದೇಶಗಳಿದ್ದಾವೆ ಆಲ್ರೆಡಿ. ಒಂದು Jigani industrial area, Attibele industrial area, Veerasandra industrial area, Hebbagodi, Bommasandra. ಅದ್ರ ಜೊತೆಯಲ್ಲಿ ನಮ್ಮ ಭಾಗದಲ್ಲಿ ಇವತ್ತು Karnataka housing board, K H B, Surya city Nagar ಒಂದು, ಸೂರ್ಯ ಸಿಟಿ ಎರಡು, ಮತ್ತು ಸೂರ್ಯ ಸಿಟಿ ಮೂರು, ಮತ್ತು ಸೂರ್ಯ ಸಿಟಿ ನಾಲ್ಕು.
ಇವತ್ತು ಬರುವುದೇ ಇಲ್ಲ ಅಲ್ಲ, ಏನು ಮಾಡಲಿ,
ಈ ನಾಲ್ಕು ಕೂಡ ನಮ್ಮ ಒಂದು ಆನೇಕಲ್ ತಾಲೂಕಿನಲ್ಲಿ ಇವತ್ತು ಇದೆ ಮಾನ್ಯ ಅಧ್ಯಕ್ಷರೇ.
ಜೀರೋ ಬರುವುದಿಲ್ಲಲ್ಲ.
ಅದ್ರ ಜೊತೆಯಲ್ಲಿ ಪೆರಿಫೆರಲ್ ರಿಂಗ್ ರೋಡು, ಅದು ಕೂಡ ಇಪ್ಪತ್ತು ವರ್ಷದ ಹಿಂದ್ಗಡೆ ರೋಡ್ ಮಾಡೋದಕ್ಕೆ ಅಕ್ವಿಸಿಷನ್ ಆಗಿರ್ತಕ್ಕಂಥದ್ದು, ಅದು ಇನ್ನೂ ರೋಡ್ ಆಗಿಲ್ಲ.
ಓಕೆ, ನಾನು ನೋಡ್ತೇನೆ.
ಅದೇ ರೀತಿಯಾಗಿ ಎಸ್ ಟಿ ಆರ್ ಆರ್, ಆ ಒಂದು ಎಸ್ ಟಿ ಆರ್ ಆರ್ ಕೂಡ ಇವತ್ತು ರಸ್ತೆಗೆ ಅಕ್ವಿಸಿಷನ್ ಆಗಿದೆ, ಅದು ಕೂಡ ರೋಡ್ ಆಗಿಲ್ಲ. ಇದು ನಮ್ಮ ಇವತ್ತು ರೈತರು ಸುಮಾರು ಎರಡು ಸಾವಿರದ ನಾನ್ನೂರ ಐವತ್ತು ಎಕರೆ ಈಗ ನಮ್ಮ ಭಾಗದಲ್ಲಿ ಬೆಂಗಳೂರು ನಗರ ಜಿಲ್ಲೆ ಅಂದರೆ ಅಭಿವೃದ್ಧಿ ಆಗಿರ್ತಕ್ಕಂಥ ಒಂದು ಪ್ರದೇಶ. ಈ ಒಂದು ಅಭಿವೃದ್ಧಿ ಆಗಿರ್ತಕ್ಕಂಥ ಪ್ರದೇಶದಲ್ಲಿ ಇವತ್ತು ಪ್ರಿಲಿಮಿನರಿ ನೋಟಿಫಿಕೇಷನ್ನು ಸಾವಿರದ ಎಂಟುನೂರು ಎಕರೆ ಈಗಾಗ ಈಗಾಗಲೇ ನೋಟಿಫಿಕೇಷನ್ ಆಗಿದೆ ಕೆ ಡಿ ಬಿಯಿಂದ. ಅದೇ ರೀತಿಯಾಗಿ ಫೈನಲ್ ನೋಟಿಫಿಕೇಷನ್ನು ಆರು ಆರುನೂರೈವತ್ತು ಎಕರೆ ಆಗಿದೆ. ಒಟ್ಟಾರೆಯಾಗಿ ಎರಡು ಸಾವಿರದ ನಾನ್ನೂರೈವತ್ತು ಎಕರೆ ಇವತ್ತು ಅಕ್ವಿಸಿಷನ್ ಆಗಿದೆ. ಈ ಆ ಗ್ರಾಮಗಳು ಮೊನ್ನೆ ಬಿಕ್ನಳ್ಳಿ ಬಿಕ್ನಳ್ಳಿ ಕಮ್ಮಸಂದ್ರ, ಬಿ ಹೊಸಳ್ಳಿ, ಚಿಕ್ಕತಿಮ್ಸಂದ್ರ, ಮುತ್ತಾನಲ್ಲೂರು, ಅಮಾನಿಕೆರೆ, ಮತ್ತು ಸಮನಹಳ್ಳಿ, ಅಂದೇನಹಳ್ಳಿ, ಸೊಳ್ಳೆಪುರ, ಅಡಿಗಾರ್ಕಳ್ಳಿ.
ಓಕೆ ಶಿವಣ್ಣ, ಬೇಗ ಬೇಗ ಹೇಳಿ,
ಸರ್ ಒಂದು ನಿಮಿಷ ಸರ್ ಒಂದು ನಿಮಿಷ ಅಡಿಗಾರ್ಕಳ್ಳಿ, ಎಸ್ ಮೇಡಹಳ್ಳಿ, ಈ ಎಲ್ಲ ಗ್ರಾಮಗಳಲ್ಲೂ ಕೂಡ ಎಲ್ಲ ಎಲ್ಲ ಗ್ರಾಮಗಳಲ್ಲೂ ಕೂಡ ಇವತ್ತು ಅಕ್ವಿಸಿಷನ್ ಆಗಿದೆ ಮಾನ್ಯ ಅಧ್ಯಕ್ಷರೇ.
ಗೊತ್ತಾಯ್ತು. ನೀನು ನೀವು ಹೇಳಿದ್ರಲ್ಲ ನಿನ್ನೆ, ಅದು
ಇವತ್ತು ದಿನನಿತ್ಯ ಇವತ್ತು ಪ್ರತಿಭಟನೆಗಳು ನಮ್ಮ ರೈತರು ಇವತ್ತು ಮಾಡ್ತಾ ಇದ್ದಾರೆ. ಆದ್ರಿಂದ ಇವತ್ತು ನಮ್ಮಲ್ಲಿ ರೈತರು ನಮ್ಮ ಅರ್ಬನಲ್ಲಿ
ಒಂದು ಐದು ನಿಮಿಷ ಕೇಳಬೇಕು.
ಮಾನ್ಯ ಅಧ್ಯಕ್ಷರೇ, ಈಗಾಗಲೇ ನಮ್ಮಲ್ಲಿ ರೈತರು ಅದನ್ನೇ ಇವತ್ತು ಬೆಳೆಗಳನ್ನು ನಂಬ್ಕೊಂಡಿರ್ತಕ್ಕಂಥ ಹಾಂ ಅದೇ ಹೇಳ್ತೀವಿ ಹೇಳ್ತೀನಿ ಇದೆಲ್ಲ ಹೇಳ್ಬಿಟ್ಟು ಹೇಳ್ತೀವಿ ಒಂದು ನಿಮಿಷ.
ಹೋದ್ಮೇಲೆ ಹೇಳಿದ್ರೆ ಪ್ರಯೋಜನ ಏನಿಲ್ಲ.
ಈಗ ರೈತರೆಲ್ಲರೂ ಕೂಡ ಅದರಲ್ಲಿ ಇವತ್ತು ಪಾಲಿ ಹೌಸ್ಗಳು, ಗ್ರೀನ್ ಹೌಸು, ಮತ್ತು ತೋಟಗಳು, ಮತ್ತು ರೇಷ್ಮೆ ಗಿಡಗಳು, ಅದ್ರ ಜೊತೆಯಲ್ಲಿ ಇವತ್ತು ಗ್ರಾಮ ಠಾಣ ಪಕ್ಕದಲ್ಲಿರ್ತಕ್ಕಂಥ ಮನೆಗಳು, ಗ್ರಾಮ ಠಾಣದಲ್ಲಿ ಪಕ್ಕದಲ್ಲಿರ್ತಕ್ಕಂಥ ಸರ್ವೆ ನಂಬರ್ಗಳು, ಇವೆಲ್ಲಾನು ಕೂಡ ಇವತ್ತು ಅಕ್ವಿಸಿಷನ್ ಆಗಿದೆ ಮಾನ್ಯ ಅಧ್ಯಕ್ಷರೇ.
ಅದರಿಂದ ಏನಾಗ್ತಾ ಇದೆ ಅಂತ ಹೇಳಿದ್ರೆ ಇವತ್ತು ರೈತರು ಅದನ್ನೇ ನಂಬ್ಕೊಂಡಿರ್ತಕ್ಕಂಥವ್ರು ಮತ್ತೆ ಅದರಲ್ಲಿ ಬೆಳೆ ಬೆಳೆದು ಜೀವನ ಮಾಡ್ತಾ ಇರ್ತಕ್ಕಂಥವ್ರು. ಅದಕ್ಕೋಸ್ಕರ ಇವತ್ತು ನಮ್ಮ ಭಾಗದಲ್ಲಿ ಇವತ್ತು ಅಕ್ವಿಸಿಷನ್ ಅವಶ್ಯಕತೆ ಇಲ್ಲ. ಬೇರೆ ಬೇರೆ ಜಿಲ್ಲೆಗಳು ಅಭಿವೃದ್ಧಿ ಆಗದಿರ್ತಕ್ಕಂಥ ಜಿಲ್ಲೆಗಳು ಸುಮಾರಿದ್ದಾವೆ. ಅಲ್ಲಿ ಹೋಗಿ ಅಕ್ವಿಸಿಷನ್ ಮಾಡಿ ಇವತ್ತು ಕೆ ಡಿ ಬಿನ ಅಲ್ಲಿ ಡೆವಲಪ್ಮೆಂಟ್ ಮಾಡ್ಬೋದಾಯಿತು. ಆದರೆ ನಮ್ಮ ಬೆಂಗಳೂರು ನಗರ ಜಿಲ್ಲೆ ಇವತ್ತು ಸಂಪೂರ್ಣವಾಗಿ ಅ- ಅಭಿವೃದ್ಧಿ ಆಗಿದೆ. ಇಲ್ಲಿ ಬಂದ್ಬಿಟ್ಟು ಎಲ್ಲೋ ಒಂದು ಸ್ವಲ್ಪ ಸ್ವಲ್ಪ ಅಲ್ಲಿ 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 ಜಾಗ ಇದ್ರೆ ಅದನ್ನ ಇವತ್ತು ಎರಡು ಸಾವಿರದ ನಾನ್ನೂರ ಐವತ್ತು ಎಕರೆ ಇವತ್ತು ಅಕ್ವಿಸಿಷನ್ ಆಗಿದೆ. ಅದನ್ನ ಮಾನ್ಯ ಮಂತ್ರಿಗಳಲ್ಲೂ ಕೂಡ ನಾನು ಹೋಗಿ ಎಂ ಬಿ ಪಾಟೀಲ್ರ ಹತ್ರ, ಸರ್ ಒಂದು ನಿಮಿಷ, ಒಂದು
ಓಕೆ,
ಮಾನ್ಯ ಅಧ್ಯಕ್ಷರೇ, ಇದ್ರ ಬಗ್ಗೆ
ಮಾನ್ಯ ಇರಿ ಒಂದು ನಿಮಿಷ ಒಂದು ನಿಮಿಷ ಇರಿ
ಅಲ್ಲ ಅಲ್ಲ ಅಧ್ಯಕ್ಷರೇ, ಇದು ಏನಾಗಿದೆ
ಇದ್ರ ಬಗ್ಗೆ ನಾವು ಕ್ವಶನ್ ಹಾಕಿದ್ವಿ
ಒಂದು ನಿಮಿಷ
ಅಧ್ಯಕ್ಷರೇ,
ಸತೀಶಣ್ಣ,
ಎರಡು
ಬೆಂಗಳೂರು ಒಂದು ಸಿಟಿ ಇತ್ತು, ಅದಾದ್ಮೇಲೆ ಗ್ರೀನ್ ಬೆಲ್ಟ್ ಅಂತ ಇತ್ತು ಅಧ್ಯಕ್ಷರೇ.
ಗೊತ್ತಾಯ್ತು.
ಅದನ್ನ ಉಳಿಸ್ಕೊಂಡು ವ್ಯವಸಾಯ ಮಾಡ್ತಾ ಇದ್ದಂಥ ಜಾಗಗಳು ಅದು. ಬಿ ಡಿ ಎ ಪ್ಲಾನ್ ಆದ್ಮೇಲೆ ಒಂದಷ್ಟು ಸರೌಂಡಿಂಗ್ ಅಲ್ಲಿ ಗ್ರೀನ್ ಬೆಲ್ಟ್ ಇತ್ತು ಅಧ್ಯಕ್ಷರೇ. ಈಗ ಏನಾಗಿದೆ, ಅದಾದ್ಮೇಲೆ ಆನೇಕಲ್ ಕಡೆ ಎಲ್ಲ ಡೆವಲಪ್ಮೆಂಟ್ಗೆ ಯೆಲ್ಲೋ ಬೆಲ್ಟ್ ಮಾಡಿ ಕೊಡ್ತಾ ಇದ್ರು. ಈ ಗ್ರೀನ್ ಬೆಲ್ಟ್ ಇದ್ದಂಥ ಜಾಗ ಬೆಂಗಳೂರಿಗೆ ವಿತಿನ್ ಫಿಫ್ಟೀನ್ ಕಿಲೋಮೀಟರ್ ಒಳಗಡೆ ಇದೆ ಅಧ್ಯಕ್ಷರೇ. ಹದಿನೈದೇ ಕಿಲೋಮೀಟ್ರು ಮ್ಯಾಕ್ಸಿಮಮ್, ಇಲ್ಲ ಅಂದ್ರೆ ಹದಿನೆಂಟು ಕಿಲೋಮೀಟ್ರು. ಹದಿನೆಂಟು ಕಿಲೋಮೀಟರ್ ಒಳಗಡೆ ಬೆಂಗಳೂರು ಸಿಟಿ ಅಲ್ಲೋಗ್ಬಿಟ್ಟು ಹತ್ತನ್ನೆರಡು ಕೋಟಿ ಇದೆ ಅಧ್ಯಕ್ಷರೇ. ತಮ್ಮ ಮೂಲಕ ಮುಖ್ಯಮಂತ್ರಿಗಳನ್ನು ಕೇಳ್ಕೊಳ್ಳಿ ಸರ್, ಇನ್ನೊಂದು ಆರು ಏಳು ಕಿಲೋಮೀಟರ್ ಮುಂದಕ್ಕೆ ಹೋದ್ರೆ ಹೊಸೂರು ಪಕ್ಕದಲ್ಲೇ ಇದೆ ಸರ್, ಬಾಗ್ಲೂರು ಪಕ್ಕದಲ್ಲಿ ನಮ್ಮ ಎಸ್ ಟಿ ಆರ್ ಆರ್ ಹೋಗಿ ಕನೆಕ್ಟ್ ಆಗುತ್ತೆ. ಅಲ್ಲಿ ಒಂದು ಒಂದೂವರೆ ಕೋಟಿ ಇದೆ ಜಮೀನು. ಇನ್ನು ಐದಾರು ಕಿಲೋಮೀಟರ್ ಮುಂದೆ ಎರಡು
ರೇ
ಮಾನ್ಯ
ದಯಮಾಡಿ ರದ್ದು ಮಾಡಿ ಅಂತ ಕೇಳ್ಕೊಂತೀನಿ.
ಸಮ್ ಮಾನ್ಯ
ಆ ವಿಚಾರವಾಗಿ ಸಂಬಂಧಪಟ್ಟಂತ ಅಧಿಕಾರಿಗಳು ಮಿನಿಸ್ಟರ್ ಜೊತೆ ಮಾತಾಡ್ತಾರೆ.
ಈಗ ಶಿವಣ್ಣ ಅವರೇ, ಮಾನ್ಯ ಮುಖ್ಯಮಂತ್ರಿ ಹೇಳ್ತಾರೆ, ತಾವು ಮತ್ತೆ ಸತೀಶ್ ವಿಚಾರ ಹೇಳಿದ್ದೀರಿ, ಸಂಬಂಧಪಟ್ಟಂತ
ಸಭಾಧ್ಯಕ್ಷರೇ,
ಮಿನಿಸ್ಟರ್ ಜೊತೆ ಸಂಬಂಧಪಟ್ಟಂತ ಅಧಿಕಾರಿಗಳ ಜೊತೆ ಕರೆದು ಮಾತಾಡ್ತೇನೆ.
ಅಧಿಕಾರಿಗಳನ್ನು.
ಓಕೆ ಸರ್
ಶಿವಣ್ಣ ಅವರೇ,
ಸರ್
ಮಾನ್ಯ
ಅದಕ್ಕೆ ಏನು
ಅಧ್ಯಕ್ಷ
ಸರ್,
ಮುಖ್ಯಮಂತ್ರಿ ಅವರಿಗೆ ನಮಗೆ ಒಂದು
ಪರಿಹಾರ ಹುಡುಕ್ಲಿಕ್ಕೆ ಸಾಧ್ಯ
ಆ ಕ್ಷೇತ್ರದ ಬಗ್ಗೆ
ವಿನಂತಿ ಮಾಡ್ತೀನಿ.
ಆಗ್ತದೆ ಹುಡ್ಕೋಣ.
ಸರ್ ಸರ್ ಒಂದೇ ನಿಮಿಷ
ಸಂಬಂಧಪಟ್ಟಂತ ಶಾಸಕರು ಮಾತಾಡ್ಲಿ. ಅವ್ರೇನು ಆ ಕ್ಷೇತ್ರದ ಬಗ್ಗೆ ಅವ್ರಿಗೇನ್ ಮಾಹಿತಿ ಇದೆ?
ಇರಿ ಇರಿ ಒಂದು ನಿಮಿಷ. ಮಾನ್ಯ
ಆ ಕ್ಷೇತ್ರದ
ಆ ಶಿವನ್ ಹೇಳಿ.
ಅಧ್ಯಕ್ಷ, ಏನ್ ಗೊತ್ತಾ, ನಾನೀಗಾಗಲೇ ಮಾನ್ಯ
ಬಗ್ಗೆ ಅಲ್ಲಿ ಶಾಸಕರವರೇ ಮಾತಾಡ್ತಾರೆ, ಅವ್ರು ಇಲ್ಲ ಅಂದ್ರೆ ಮಾತಾಡ್ಲಿ.
ಆ ಶ್ರೀನಿವಾಸ್,
ಮಂತ್ರಿಗಳನ್ನು ಕೂಡ ಭೇಟಿ ಮಾಡಿದ್ದೇನೆ.
ಏ ಅಪ್ಪ, ನಾವು ಅವರು ಸೇರೆ
ಮಾನ್ಯ ಮಂತ್ರಿಗಳನ್ನು ಕೂಡ ಭೇಟಿ ಮಾಡಿ ಎರಡ್ ಮೂರು ಸಾರಿ
ಅಲ್ಲ ಅಣ್ಣ, ಅವ್ರಿಗೆ
ಮಾತಾಡ್ತೀವಿ.
ಹೇಳಿದ್ದೀನಿ.
ಹೇಳ್ತಾ ಇರೋದಣ್ಣ, ನಿನ್ಗಲ್ಲ, ನಿನ್ ಪಕ್ಕದ್ದು
ಶ್ರೀನಿವಾಸ್ ಅವರೇ,
ಎರಡ್ ಮೂರು ಸಾರಿ ಮಾನ್ಯ ಅಧ್ಯಕ್ಷ, ಎರಡ್ ಮೂರು
ಜಯನಗರದವ್ರಿಗೆ ಏನ್ ಗೊತ್ತಣ್ಣ?
ಅವರ ಅಧ್ಯಕ್ಷ ಶ್ರೀನಿವಾಸ್,
ಸಾರಿ
ಅವ್ರು ಮಾತಾಡ್ತಾರೆ,
ಸನ್ಮಾನ್ಯ ಅಧ್ಯಕ್ಷರೇ,
ಆಯ್ತು ಕೂತ್ಕೊಳ್ಳಿ ನೀವು.
ಒಂದ್ ನಿಮಿಷ ರೀ
ಅವ್ರು ಮಾತಾಡಾದ್ಮೇಲೆ ನೀವು ಮಾತಾಡಿ. ಅವ್ರು ಮಾತಾಡೋದಕ್ಕೆ ಅಡ್ಡ ಹೋದ್ರೆ.
ಇಲ್ಲ ಇಲ್ಲ, ಅಲ್ಲಿ ಮಾತಾಡ ರಾಮಮೂರ್ತಿ ಅವ್ರು
ಮಾನ್ಯ ಅಧ್ಯಕ್ಷ,
ಸನ್ಮಾನ್ಯ
ಕೂತ್ಕೊಳ್ಳಿ.
ಶಿವಣ್ಣನ್
ಅಧ್ಯಕ್ಷ ಒಂದ್
ಅಧ್ಯಕ್ಷ ಎರಡ್ ಮೂರು
ಸಪೋರ್ಟ್ ಅಪ್ಪ,
ಅಧ್ಯಕ್ಷರೇ, ಅಧ್ಯಕ್ಷ ನನ್ನ ಪಕ್ಕದ ಕ್ಷೇತ್ರನ.
ಸಾರಿ ಮಾನ್ಯ ಮಂತ್ರಿಗಳನ್ನು ಕೂಡ ಭೇಟಿ ಮಾಡಿ
ಅಧ್ಯಕ್ಷರ ಮುಂದೆ ಕೊಡ್ರಿ ಅಧ್ಯಕ್ಷರೇ.
ನಾವೆಲ್ಲ ನಿಮ್ಮ ನಿಮ್ಮ ಎಂ ಎಲ್ ಎ.
ಶ್ರೀನಿವಾಸ್,
ಏ ಒಂದ್ ನಿಮಿಷ ಮಾನ್ಯ ಅಧ್ಯಕ್ಷ, ಎರಡ್ ಮೂರು ಸಾರಿ ನಾನು ಮಾನ್ಯ ಮಂತ್ರಿಗಳನ್ನ ಎಂ ಬಿ ಪಾಟೀಲ್ರನ್ನ ಭೇಟಿ ಮಾಡಿ ರೈತರ ನಿಯೋಗವನ್ನು ಕರ್ಕೊಂಡೋಗಿ ಹೇಳಿ ಹೇಳ್ಬಿಟ್ಟು ಬಂದ್ವಿ.
ಅಧ್ಯಕ್ಷರೇ ಸಾಕ್ ಮಾಡ್ರಿ ಮುಖ್ಯಮಂತ್ರಿ.
ಆರ್ನೂರ ಐವತ್ತು ಎಕರೆ ಮಾತ್ರ ಅವಾಗ ಅಕ್ವಿಸಿಷನ್ ಮಾಡಿದ್ರು. ಅದಾದ್ಮೇಲೆ ಮತ್ತೆ ಏನ್ ಮಾಡಿದ್ರು ಅಂದ್ರೆ, ನಾವು ಯಾವುದೇ ಕಾರಣಕ್ಕೂ ಇನ್ಮೇಲೆ ಮತ್ತೆ ನೋಟಿಫಿಕೇಶನ್ ಎಲ್ಲ ಮಾಡಲ್ಲ ಅಂತ ಹೇಳಿದ್ರು. ಮತ್ತೆ ಅದೆಲ್ಲ ಆದ್ಮೇಲೆ ಮತ್ತೆ ಸಾವಿರದ ಎಂಟುನೂರು ಎಕರೆ ಮಾಡಿದ್ದಾರೆ. ಅದಕ್ಕೋಸ್ಕರ ಮಾನ್ಯ ಮಂತ್ರಿಗಳು ಕೂಡ ಹೇಳಿದ್ದೀವಿ, ಇದನ್ನು ಯಾವುದೇ ಕಾರಣಕ್ಕೂ ನಮ್ಮ ರೈತರಿಗೆ ಇವತ್ತು ಅನ್ಯಾಯ ಆಗೋದಕ್ಕೆ ನಾವು ಬಿಡೋದಿಲ್ಲ. ಆದ್ರಿಂದ ದಯವಿಟ್ಟು ಎಲ್ಲ ಅಕ್ವಿಸಿಷನ್ ಅನ್ನು ವಾಪಸ್ ತಗೋಬೇಕು. ನಮ್ಮ ಅಕ್ವಿಸಿಷನ್ ನಮ್ಮ ನಮ್ಮ ತಾಲೂಕಲ್ಲಿ ಆಗೋದು ಬೇಡ ಅಂತೇಳಿ ಇವತ್ತು ನಾನು ಹೇಳಲಿಕ್ಕೆ ಬಯಸ್ತೇನೆ.
ಶಿವನ್, ನೀವು ಈಗ ವಿಷಯ ಪ್ರಸ್ತಾಪ ಮಾಡಿದಕ್ಕೆ ಮಾನ್ಯ ಮುಖ್ಯಮಂತ್ರಿಗಳು ಏನು ಹೇಳಿದ್ದಾರೆ, ನಾನು ಸಂಬಂಧಪಟ್ಟಂತ ಅಧಿಕಾರ ಕರೆಸಿಕೊಂಡು ನಿಮ್ಮನ್ನು ಕೂತ್ಕೊಂಡು ಚರ್ಚೆ ಬಗ್ಗೆ ಸಮಸ್ಯೆ ಬಗ್ಗೆ ಹೇಳಿದ್ದಾರೆ.
ಹಾ ಹಾ ಓಕೆ.